Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆರೂವರೆ ಆಗಿದೆ ಟೈಮು. ಸೊ ಬೆಳಗ್ಗೆನೇ ಎದ್ದು ಸೊ ಟೀಗೆ ಇಟ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನನ್ನ ಸಂಡೇ ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ ಯಾವ ಥರ ಇರುತ್ತೆ, ಶಾಪ್ ಮತ್ತು ಅಂಗಡಿ ಅಂಗಡಿದು ಮತ್ತು ಮನೆದು, ಸೊ ಎರಡು ವಿಡಿಯೋನ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ಸಲ್ಲಿ ಏನೇನು ಸ್ಪೆಷಲ್ ಇರುತ್ತೆ ಅಂತ ಹೇಳಿ, ಮತ್ತು ಹಾಗೆ ಇವತ್ತು ಹಾಲಿನ ಕೆನೆ ಫೇಸ್ ಪ್ಯಾಕ್ ಕೂಡ ತೋರಿಸ್ತೀನಿ. ಸೊ ನನ್ನ ಚಾನಲ್ಗೆ ಯಾರನ್ನ ಹೊಸಬರಾಗಿದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಮತ್ತು ಈ ವ್ಲಾಗ್ನ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಮಾರ್ನಿಂಗ್ ಟು ಈವ್ನಿಂಗ್ ರುಟೀನ ಶೇರ್ ಮಾಡ್ತೀನಿ. ಸೊ ಬನ್ನಿ, ಇವತ್ತಿನ ರುಟೀನ್ ಅಂದರೆ ನಾನು ಬೆಳಿಗ್ಗೆ ಎದ್ದು ಮಾಡುವಂಥ ಕೆಲಸ, ಫಸ್ಟು ಹಾಲು ತಂದಿಟ್ಟಿರ್ತೀನಿ ನೈಟೇ. ಸೊ ಹಾಲು ಇಟ್ಟು ಫಸ್ಟು ಟೀ ಮಾಡಿ, ಸೊ ಮಕ್ಕಳಿಗೆ ಅರ್ಧ ಇಟ್ಟು ನಾನು ಅರ್ಧ ಫ್ಲಾಸಲ್ಲಿ ಹಾಕ್ಕೊಂಡು ತೊಗೊಂಡೋಗ್ತೀನಿ. ಬೆಳಿಗ್ಗೆ ಟೈಮ್ ಯಾವುದೇ ಕಾರಣಕ್ಕೂ ನಾನು ಸೊ ಅಂಗಡಿ ಹತ್ರ ಕಾಸು ಕೊಟ್ಟು ಏನೋ ಇಸ್ಕೊಂಬರೋದಿಲ್ಲ. ಸೊ ಅಲ್ಲೇ ಇಲ್ಲಿಂದ ಮಾಡ್ಕೊಂಡು ಹೋಗಿರೋ ಟೀನ ಸೊ ನಾನು ನಮ್ಮ ಮನೆಯವ್ರು ಇಬ್ಬರೂ ಟೀ ಕುಡಿದ್ಬಿಟ್ಟು ಸೊ ನಮ್ಮ ಮನೆಯವ್ರ ಮನೆಗೆ ಬಂದು ಮಕ್ಕಳಿಗೆ ಸೊ ರೆಡಿ ಮಾಡಿ ಕಳಿಸ್ತಾರೆ. ಸೊ ಈ ರೀತಿಯಾಗಿರುತ್ತೆ ಬೆಳಿಗ್ಗೆನೇ ನನ್ನ ಕೆಲಸ. ನೋಡ್ಬೋದು, ನಾನು ಟೀ ಶುಂಠಿ ಶುಂಠಿ ಇಲ್ದಿರೋ ಟೀ ಅಂತೂ ಮಾಡೋಕ್ಕೆ ಹೋಗೋದಿಲ್ಲ. ಶುಂಠಿ ಹಾಕಿ ಟೀ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಈ ರೀತಿಯಾಗಿ ಚೆನ್ನಾಗಿ ಶೇಕ್ ಮಾಡಿ ಕುಡಿಯೋದ್ರಿಂದ ನೊರೆ ನೊರೆ ಆಗುತ್ತಲ್ವ, ಸೊ ಸಖತ್ತಾಗಿರುತ್ತೆ. ಸೊ ಒಂದೇ ಒಂದು ಸರಿ ಟ್ರೈ ಮಾಡಿ ನೋಡಿ, ಇವಾಗ ಚಳಿಯಲ್ಲಿ ಸಖತ್ತಾಗಿರುತ್ತೆ ಟೀ ಮಾತ್ರ. ಸೊ ಚೇತನ್ ಇವತ್ತು ಅಂಗಡಿ ಕಸ ಗುಡಿಸ್ತಾ ಇದ್ದಾನೆ ನೀಟಾಗಿ. ಮಳೆ ಬರ್ತಾ ಇದೆ ಆಚೆ. ಸೊ ಇವನು ತೀಟೆ ಇದ್ದಾನಲ್ಲ, ಇವನ ಹತ್ರ ಯಾರೂ ಮಾತಾಡಲ್ಲ, ಅಷ್ಟು ತೀಟೆ ಮಾಡ್ತಾನೆ ಅದಕ್ಕೆ. ಸೊ ನೋಡಿ ಫ್ರೆಂಡ್ಸ್, ಮಳೆ ಬೀಳ್ತಾ ಇದೆ ಇವಾಗ.
ಕಿಲಿ.
ನಾಲ್ಕು ಗಂಟೆ ಆಗಿದೆ, ಸ್ಟಾರ್ಟ್ ಆಯ್ತು ಇವಾಗ ಮಳೆ. ಅಂಜಲಿ ಅವಳು ಬುಕ್ಸ್ ತರೋಕಂತ ಹೇಳಿ ಮೆಜೆಸ್ಟಿಕ್ ಹೋಗಿದ್ದಾಳೆ. ನೀಟಾಗಿ ಗುಡಿಸು ಚೇತು, ಕ್ಲೀನಾಗಿ ಗುಡಿಸು. ಈ ಜಯಂತ್ ಹತ್ರ ಯಾರೂ ಮಾತಾಡಬೇಡ್ರಿ, ಮಾತಾಡಬೇಡ ಹೋಗಪ್ಪ ನೀನು, ಸಖತ್ ತೀಟೆ ಇದೆಯಾ ನಿನ್ನ ಕಾಟ ಸಾಕು ಹೋಗು.
ನಾ ಮಾತಾಡಿ. ನೀನು ಹೋಗು.
ಯಾವಾಗೂ ಕುರ್ಕುರೆ ತಿಂಡಿಗಳು ಕೇಳ್ತಾನೆ, ಅದಕ್ಕೋಸ್ಕರ. ನೋಡಿ ಇವನೇ ತರಲೆ ಗುಂಡ ಇದ್ದಾನಲ್ಲ ಅವನೇ ನೈಸ್ ಮಾಡ್ತಾ ಇದ್ದಾನೆ ಇವಾಗ ಎಲ್ಲಾರ್ಗು, ಯಾಕಂದರೆ ಯಾರೂ ಮಾತಾಡ್ತಾ ಇಲ್ವಲ್ಲ ಅದಕ್ಕೆ. ಅಯ್ಯೋ ಬಿದ್ದೋದ ಬಿದ್ದೋದ ನೋಡಿ ನೋಡಿ ಹೆಂಗೆ ಫೈಟಿಂಗ್ ಆಡ್ತಾನೆ. ಓಬಾ ಹ್ಞೂ <laughs> ತಗಲ್ಸ್ಕೊಂಡ ಹೊಡಿತೀಯಾ ಇವಾಗ?
देखप तुम एडिट करे ಅತ್ತೆ ಪಡ್ರಿದ್ದೆ ಪಾಣಿ ಶೆಟ್ರೇಕನ್.
ಸೊ ಅಂಜಲಿಗೆ ಮತ್ತು ಇವಾಗ ಕಾಲೇಜ್ಗೆ ಹೋಗ್ತಾ ಇದ್ದಾಳಲ್ವ, ಸೊ ಅದಕ್ಕೋಸ್ಕರ ಇವಾಗ ಬುಕ್ಸ್ ಎಲ್ಲ ಬೇಕಿತ್ತು ಅವಳಿಗೆ. ಇಲ್ಲಿ ಮೆಜೆಸ್ಟಿಕ್ ಹತ್ರ, ಸೊ ಮೈಸೂರು ಬ್ಯಾಂಕ್ ಹತ್ರ ಏನೋ ಬುಕ್ಸ್ ಎಲ್ಲ ಇರುತ್ತಂತೆ, ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ ಫ್ರೆಂಡ್ಸ್. ಎರಡು ಸಾವಿರ ಒಳಗಡೆ ತೊಗೊಂಡೋದ್ರೆ ಸೊ ಕಾಲೇಜ್ಗೆ ಹೋಗೋ ಫಸ್ಟ್ ಪಿ ಯು ಸಿಗೆ ಒಳ್ಳೆ ಒಳ್ಳೆ ಬುಕ್ಸ್ಗಳು ಸಿಗ್ತವೆ. ಸೊ ಅಲ್ಲಿ ಹೋಗಿ ಬುಕ್ಸ್ ಎಲ್ಲ ತೊಗೊಂಬಂದ್ಲು. ಸೊ ಅವಾಗೆ ತೋರಿಸಿದ್ದೀನಿ, ಕ್ಲೀನಾಗಿ ಕವರೆಲ್ಲ ಹಾಕ್ತಾಯಿದ್ಲು. ಬಟ್ ಬೇರೆಯವ್ರು ಯೂಸ್ ಮಾಡಿರೋಂಥ ಅದೇ ಬುಕ್ಸ್ನ ನೀವು ಹೊಸದು ತೊಗೋಬೇಕಂದ್ರೆ ಹತ್ತರಿಂದ ಹನ್ನೆರಡು ಸಾವಿರ ಆಗುತ್ತೆ. ಸೊ ಈ ರೀತಿ ಬುಕ್ಸ್ನ ತಗೊಂಡು ಸೊ ಎಲ್ಲ ಬುಕ್ಸ್ನ ಫುಲ್ ವರ್ಷಕ್ಕಾಗೋಷ್ಟು. ಸೊ ಈ ರೀತಿ ನೀವು ಕೂಡ ಬೇಕು ಅಂದರೆ ಸೊ ಮೆಜೆಸ್ಟಿಕ್ ಮೈಸೂರು ರೋಡ್ ಮೈಸೂರು ಬ್ಯಾಂಕ್ ಹತ್ರ ಅಂತೆ ಫ್ರೆಂಡ್ಸ್. ಅಲ್ಲಿ ನಾನಂತೂ ಹೋಗಿಲ್ಲ. ಸೊ ಅಂಜಲಿಗೆ ನಮ್ಮ ಮನೆಯವ್ರು ಹೋಗಿ ಎಲ್ಲ ಬುಕ್ಸು ಮತ್ತು ಜಾಮೆಟ್ರಿ ಮತ್ತು ಅಂಗಡಿಯಲ್ಲಿ ಕ್ಯಾಲ್ಕುಲೇಟ್ರ್ ಇರಲಿಲ್ಲ. ಸೊ ಮೇನ್ ಕ್ಯಾಲ್ಕುಲೇಟ್ರ್ ಎಲ್ಲ ತೊಗೊಂಬಂದರು. ಒಂದು ಬೆಲ್ಟು, ಕರ್ಚೀಪು, ಸೊ ಆ ಥರ ಒಂದು ಡೈರಿ ಕೂಡ ಫ್ರೀಯಾಗಿ ಕೊಟ್ರಂತೆ. ಸೊ ಅದೆಲ್ಲ ತೊಗೊಂಬಂದರು ಇವತ್ತು. ಸೊ ಇವತ್ತಿನ ನಿಮ್ಗೆ ಯಾವ್ದು ಯಾವಾಗನ ಬೇಕು ಮಕ್ಕಳಿಗೆ, ಸೊ ತುಂಬ ಬೆಲೆ ಕೊಟ್ಟು ತೊಗೊಳ್ಳೋ ಬದಲು ಸೊ ಈ ರೀತಿಯಾಗಿ ಸೊ ಅಲ್ಲೋಗಿ ಮೆಜೆಸ್ಟಿಕ್ ಹತ್ರ ನೀವು ಕೂಡ ಹೋಗಿ ತಗೋಬೋದು, ತುಂಬಾ ಚೆನ್ನಾಗಿರುತ್ತೆ.
ಅದೇ ಡೈರಿ ಫ್ರೀ
ಫ್ರೀ ಆಯ್ತು ಕೇನ್ ದುಕಾನ್
ಇವಾಗ ಅಂಗಡಿ ಕ್ಲೋಸ್ ಮಾಡಿ ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಪಾಪು ಇದೆಲ್ಲಾನು ಒಳಗಡೆ ತಂದು ನನಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾನೆ ನೋಡಿ, ಎಲ್ಲ ಎತ್ತಾಕಿದ್ದಾನೆ. ಗುಡ್, ಸಾಕ್ಬಿಡು ಚಿನ್ನಿ, ಆಗೋಯ್ತು ಬಿಡಮ್ಮ, ಆಯಿತು. ಅದು ನಾನು ಎತ್ಬಿಡ್ತೀನಿ ಬಿಡು, ಸಾಕು. ಎಲ್ಲ ಒಳಗಡೆ ಇಟ್ಟಿದ್ದಾಯಿತು. ಇನ್ನೇನು ಕ್ಲೋಸ್ ಮಾಡಿ ಮನೆಗೆ ಹೋಗಬೇಕು. ಮನೆಗೆ ಕೂಡ ತುಂಬಾ ಕೆಲಸಗಳಿದೆ, ಎಲ್ಲ ಕೆಲಸನೂ ಮುಗಿಸ್ಬೇಕು. ಸೊ ಎಲ್ಲ ಪಾಪು ಡೈಲಿ ಅಷ್ಟೇ, ಸಾಯಂಕಾಲ ಹೊತ್ತು ನಾವೆಲ್ಲ ಎತ್ತಾ ಇದ್ದರೆ ಒಂದೊಂದೇ ಎತ್ಕೊಂಬಂದು ಒಳಗಡೆ ಆಲ್ಮೋಸ್ಟ್ ಆಲ್ ಅರ್ಧ ಐಟಮ್ಸ್ನ ಅವನೇ ತಂದಿಕ್ತಾನೆ. ಸೊ ಯಾವಾಗೂ ಹಂಗೇನೆ ಮಾಡೋದು. ಸೊ ಮಕ್ಕಳು ಮಾಡೋದನ್ನು ಓ ವೆರಿ ಗುಡ್ ಅಂತ ಹೇಳಿ ಸೊ ನಾವು ಅಭಿಷೇಕ್ ಬೇಗೆ ಸ್ವಲ್ಪ ಹೊಗಳಿದ್ರೆ ಸಾಕು, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಸೊ ಗುಡ್ ಮಗನೇ ಆ ಥರ ಎಲ್ಲ ಹೇಳಬೇಕು, ಅವಾಗ ಖುಷಿಯಾಗಿ ಕೆಲಸನ ಮಾಡ್ತಾರೆ. ನೋಡಿ ಇಷ್ಟೆಲ್ಲ ಐಟಮ್ಸ್ನ ನನಗೆ ಆಚೆ ಹೋಗೋಕೆ ಬಿಡಲೇ ಇಲ್ಲ, ಅವನೇ ಎಲ್ಲ ಒಬ್ಬನೇ ತಂದು ತಂದು ಕೊಟ್ಟ, ನಾನು ಒಳಗಡೆ ಜೋಡಿಸಿದ್ದೀನಿ. ನೋಡಿ ಮತ್ತೆ ಕೆಲಸ ಮಾಡ್ತಾಯಿದ್ದಾನೆ. ಸೊ ಮನೆಗೆ ಬಂದು ಇವಾಗ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅವಾಗೇನೆ ಮನೆಗೆ ಅಂದರೆ ಅಂಗಡಿಯಲ್ಲಿ ಬುಕ್ಸ್ ಎಲ್ಲ ತೊಗೊಂಬಂದಿದ್ರು. ಸೊ ಎಲ್ಲ ಅಂಜಲಿ ಬ್ಯಾಂಡ್ ಹಾಕ್ತಾ ಇದ್ದಾಳೆ ಮೇಲೆ ಕವರು. ಸೊ ಇವಾಗ ನಾನು ಸೊ ಬಟ್ಟೆ ಎಲ್ಲ ಅರ್ಧಂಬರ್ಧ ಒಣಗಿದೆ, ಅರ್ಧ ಒಣಗಿಲ್ಲ. ಒಣಗಿರೋದನ್ನು ಮಡ್ಚಾಕ್ತೀನಿ. ಇವತ್ತು ಸಂಡೇ ಸಂಡೇ ಇರೋದ್ರಿಂದ ಜಾಸ್ತಿ ಏನು ಕೆಲಸ ಇಲ್ಲ, ಎಲ್ಲರೂ ಒಂದೊಂದು ಕೆಲಸನ ಮಾಡ್ಕೊತೀವಿ. ಸೊ ನಂದು ಕೂಡ ಅವಾಗೆ ಸ್ನಾನ ಆಯಿತು, ಪೂಜೆನೂ ಮುಗಿಸಿದ್ದಾಯಿತು ಸಿಂಪಲ್ಲಾಗಿ. ಸೊ ಇವಾಗ ಪಾಪುದು ನಾಳೆ ಬೆಳಿಗ್ಗೆ ಹಾಕ್ಕೊಳ್ಳೋ ಅಂಥ ಯೂನಿಫಾರ್ಮ್ ಬಟ್ಟೆ ಎಲ್ಲ ಒಂದು ಕಡೆ ಇಡಬೇಕು, ಇಲ್ಲ ಬೆಳಿಗ್ಗೆ ನಮ್ಮ ಮನೆಯವರು ಎಲ್ಲ ಹುಡುಕ್ತಾರೆ, ಅದಕ್ಕೋಸ್ಕರ.
ಸೈಕಲ್ ಇದ್ದೀನಿ.
ಹಾಂ, ಯಾರ್ದದು?
ಸೈಕಲ್. ನಮ್ದು.
ಹಾಂ,
ನಮ್ದು.
ಆಟ ಆಡ್ತಾ ಇದೆಯಾ?
ಆ.
ಬಾ, ಹೋಮ್ವರ್ಕ್ ಮಾಡಿಸ್ತೀನಿ ಬಾ.
ಆ.
ಹೋಮ್ವರ್ಕ್ ಮ್ಯಾಮ್ ಹೊಡಿತಾರೆ ಇಲ್ಲ ಅಂದರೆ.
ನಾನು ಬರ್ದೆ.
ಯಾವಾಗ?
ನಾಳೆ.
ನಾಳೆ ಬರ್ದಿದ್ದಾನಂತೆ ಅವನು, ಇವತ್ತಲ್ಲ ನಾಳೆ.
ನಾನ್ ಬರ್ದಿಲ್ಲ.
ಸೊ ಬನ್ನಿ ಫ್ರೆಂಡ್ಸ್, ಮತ್ತು ನಾನು ಮಟನ್ ಸಾರು ಇವತ್ತು ನಮ್ಮ ಮನೆಯವ್ರು ಮಾಡ್ತಾರೆ ಮಟನ್ ಸಾರು.
ನಾನ್ ಬರ್ದಿಲ್ಲ. ನಾನ್ ಬರ್ದಿಲ್ಲ.
ಅದನ್ನು ನಾನು ಮಂಗಳವಾರ ಒಂದು ಸಪ್ ಹಾಂ ಆಯ್ತಿರು, ಹಾಂ ಇರು ಬರೆಯೋಣ ಇರು.
ನಾನ್ ಬರ್ದಿಲ್ಲ. ನಾನ್ ಬರೀ
ಸೊ ಮಂಗಳವಾರ ಆ ವ್ಲಾಗ್ಸ್ನ ನಾನು ಅಪ್ಲೋಡ್ ಮಾಡ್ತೀನಿ, ಬರೀ ಮಟನ್ ಸಾರ್ದೇನೆ. ಸೊ ಇವತ್ತು ಏನು ಅಡುಗೆ ರೆಸಿಪೀಸ್ ಎಲ್ಲ ಏನು ಶೇರ್ ಮಾಡ್ತಾಯಿಲ್ಲ, ಯಾಕಂದರೆ ಈ ವಿಡಿಯೋ ನನಗೆ ಸೋಮವಾರ ಬರೋದ್ರಿಂದ ನಾನ್ ವೆಜ್ ಐಟಮ್ಸ್ ಎಲ್ಲ ತೋರಿಸೋದಿಲ್ಲ, ಅದಕ್ಕೋಸ್ಕರ.
ಬರ್ದಿಲ್ಲ.
ಸೊ ಬನ್ನಿ, ಪಾಪದ ಬಟ್ಟೆ ಎಲ್ಲ ಒಂದು ಹತ್ರ ಇಟ್ಟು, ಸೊ ಎಲ್ಲ ಗಿಡಕ್ಕೆ ಕೂಡ ನೀರು ಎಲ್ಲ ಹಾಕಿದ್ದಾಯಿತು. ಸೊ ನೋಡಿ, ಡೋರ್ ಕೂಡ ನಾನು ದೇವ್ರದ್ದು ಬರೀ ಊದ್ಬತ್ತಿ ಮಾತ್ರ ಹಚ್ಚಿದ್ದೀನಿ ಇವತ್ತು, ದೀಪ ಏನು ಅನಿಸ್ಲಿಲ್ಲ. ಯಾಕಂದರೆ ನಾನ್ ವೆಜ್ ಮಾಡ್ತೀವಲ್ಲ ಭಾನುವಾರ, ಅದಕ್ಕೋಸ್ಕರ ಡೋರ್ನ ಕ್ಲೋಸ್ ಮಾಡಿಬಿಡ್ತೀನಿ. ಟೈಮ್ ಎಷ್ಟು? ಎಂಟು ಗಂಟೆ ಆಯಿತು. ಇಲ್ಲಿ ಅಂಜಲಿ ಎಲ್ಲ ಅವಳ ಬುಕ್ಕದು ಏನು ಹಾಕ್ತಾ ಇದ್ದಾಳೆ, ಕವರ್ ಹಾಕ್ತಾ ಇದ್ದಾಳೆ. ಇಲ್ಲಿ ನಮ್ಮ ಮನೆಯವ್ರು ಇವಾಗ ಮಟನ್ ಸಾರು ಮಾಡ್ತಾರೆ, ಅದಕ್ಕೋಸ್ಕರ ಇಲ್ಲಿ ಕೂತ್ಕೊಂಡು ಪೇಪರ್ ಓದ್ಬಿಟ್ಟು ಆಮೇಲೆ. ಇಲ್ಲಿ ಚೇತುಗ್ ನಾಳೆ ಕನ್ನಡ ಎಕ್ಸಾಮ್ ಇದೆ, ಅದಕ್ಕೋಸ್ಕರ ಅಂಜಲಿ ಕನ್ನಡ ಎಕ್ಸಾಮ್ ಓದಿಸ್ತಾ ಇದ್ದಾರೆ.
ಹ್ಮ್ ಸಾಕ. ಡ್ರ. ಡ್ರ.
ಬನ್ನಿ ಫ್ರೆಂಡ್ಸ್, ಇವಾಗ ಫಸ್ಟು ನಾನು ಟೀ ಕುಡಿಬೇಕು. ಟೀ ಕುಡ್ದಿಲ್ಲ ಇವತ್ತು, ಸಂಡೇ ಅಲ್ಲಿ ಅಲ್ಲೂ ಟೀ ಮಾಡೋದಿಲ್ಲ, ಅದಕ್ಕೋಸ್ಕರ. ಸೊ ಇವಾಗ ಹಾಲು ತಗೊಂಬಂದಿದ್ದಾರೆ, ಟೀ ಮಾಡಿ ಕುಡಿದ್ಬಿಟ್ಟು ಆಮೇಲೆ ಅಡುಗೆನ ನಮ್ಮ ಮನೆಯವ್ರು ಮಾಡ್ತಾರೆ, ನಾನು ಚಪಾತಿ ಮಾಡ್ತೀನಿ, ನಮ್ಮ ಮನೆಯವ್ರು ಸಾಂಬಾರು ಮಾಡ್ತಾರೆ. ಹಾಗೆ ವಿಡಿಯೋಸ್ ಮಾಡಿ ಸಪ್ರೇಟಾಗಿ ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಬನ್ನಿ, ಹಾಗೆ ಎಲ್ಲ ಕೆಲಸನೂ ಮುಗಿಸಿದ್ದಾಳೆ ಅಂಜಲಿ. ಅವಾಗೆ ಬಂದು ಪಾತ್ರೆ ಎಲ್ಲ ಜೋಡಿಸ್ಕೋತೀನಿ. ಸೊ ಕಸ ಎಲ್ಲ ಎಲ್ಲ ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟು ಸ್ವಲ್ಪ ಟಿ ವಿ ನೋಡಿಕೊಂಡು ಬೇಗ ಮಲಗಿ ಬೆಳಿಗ್ಗೆ ಮತ್ತೆ ಅಂಗಡಿಗೆ ಓಡೋಗ್ಬೇಕಲ್ವ, ಸೊ ಅದಕ್ಕೋಸ್ಕರ. ಸೊ ಬನ್ನಿ, ಬೇಗ ಬೇಗನೆ ಕೆಲಸನ ಮುಗಿಸೋಣ, ಓಕೆನಾ? ಸೊ ಇವಾಗ ಕಾಫಿ ಮಾಡ್ಕೊಳ್ಳೋಕ್ಕೆ ಹಾಲು ಬಿಸಿ ಮಾಡಿದ್ದೀನಿ. ಸ್ವಲ್ಪ ಹಾಲಿನ ಕೆನೆ ಬರಲಿ ಅಂತ ಹೇಳಿ ಸ್ವಲ್ಪ ತಣ್ಣಗಾಗಕ್ಕೆ ಇಟ್ಬಿಟ್ಟಿದ್ದೀನಿ, ಆಮೇಲೆ ಇನ್ನೊಂದ್ಸರಿ ಬಿಸಿ ಮಾಡ್ಕೋತೀನಿ. ಸೊ ಹಾಲಿನ ಕೆನೆ ಪ್ಯಾಕ್ ಯೂಸ್ ಮಾಡೋದಕ್ಕೆ ಬೇಕು, ಅದಕ್ಕೋಸ್ಕರ. ಮತ್ತು ಮ್ಯಾಗಿ ಮಾಡ್ಕೋತಾ ಇದ್ದೀನಿ ಒಂದು ಒಬ್ಳಿಗೆನೆ. ಸೊ ಎಲ್ಲರೂ ಊಟ ಮಾಡಿದ್ದಾರೆ ಸೊ ಅವಾಗೇನೆ. ಸೊ ನಂಗೆ ತುಂಬಾ ಹೊಟ್ಟೆ ಹಸಿತಾ ಇತ್ತು, ಬೆಳಿಗ್ಗೆ ತಿಂದಿದ್ದು ಮತ್ತು ಮಧ್ಯಾಹ್ನ ಕೂಡ ತಿಂದಿಲ್ಲ, ಅದಕ್ಕೋಸ್ಕರ ಅಡುಗೆ ಮಾಡೋದು ಲೇಟ್ ಆಗುತ್ತಲ್ವ, ಸೊ ಅದಕ್ಕೋಸ್ಕರ ಒಂದು ಮ್ಯಾಗಿ ಮಾಡಿ ತಿಂದ್ಬಿಟ್ಟು ಕಾಫಿ ಕುಡಿದು ಮತ್ತೆ ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ನೋಡಿ, ಲೈಟಾಗಿ ಒಂದು ಸ್ವಲ್ಪ ಹೊತ್ತು ಹಾಲು ಬಿಸಿ ಮಾಡಿ ಆಚೆ ಇಟ್ಬಿಟ್ರೆ ನೋಡಿ ಈ ಥರ ಕೆನೆ ಬರುತ್ತೆ. ಅದು ಸ್ಪೆಷಲ್ ಹಾಲಿದ್ದರೆ ಮಾತ್ರ ಬೇಗ ಕೆನೆ ಬರುತ್ತೆ, ಇಲ್ಲಾಂದರೆ ಕೆನೆ ಬರಲ್ಲ ಬೇಗ ಅಷ್ಟು ಸಾಮಾನ್ಯವಾಗಿ. ನೋಡಿ, ಇಷ್ಟೇ ಸಿಕ್ತು, ಇಷ್ಟು ಸಾಕು ನನಗೆ ಒಂದು ಸರಿಗೆ. ಸಖತ್ ಬ್ರೈಟ್ನೆಸ್ ಮಾಡುತ್ತೆ ಮುಖ ಮಾತ್ರ. ಹಾಲಿನ ಕೆನೆ ಯೂಸ್ ಮಾಡಿ, ಡೈಲಿ ಯೂಸ್ ಮಾಡಿ, ಎಷ್ಟು ವೈಟ್ಗಾಗುತ್ತೆ. ಮತ್ತು ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ ಏನಿರುತ್ತೆ ಸೊ ಅದೆಲ್ಲನೂ ಕಂಪ್ಲೀಟಾಗಿ ಕಡಿಮೆ ಮಾಡುತ್ತೆ. ಆದರೆ ಡೈಲಿ ಯೂಸ್ ಮಾಡಿ, ಒಂದು ತಿಂಗಳು ಯೂಸ್ ಮಾಡಿ ನೋಡಿ, ಸೊ ನಿಮಗೆ ಗೊತ್ತಾಗುತ್ತೆ. ಸೊ ಬನ್ನಿ ಇವಾಗ ಇಷ್ಟು ಹಾಲಿನ ಕೆನೆ ಪಕ್ಕಕ್ಕೆ ಎತ್ತಿಡ್ತೀನಿ, ಆಮೇಲೆ ಹಂಗೆ ಪ್ಯಾಕ್ನ ಯೂಸ್ ಮಾಡ್ಕೋತೀನಿ. ಇವಾಗ ಹಾಲು ಬಿಸಿ ಮಾಡಿ ಇನ್ನೊಂದು ಸರಿ ಕಾಫಿ ಮಾಡ್ಕೊತೀನಿ. ಯಾರು ಇವಾಗ ಸೌತೆಕಾಯಿ ಹೆಚ್ಕೊತಾ ಇದ್ದಾರೆ, ಹಾಗೆ ನನಗೆ ಇವಾಗ ಚಪಾತಿ ಮಾಡಬೇಕು, ಹಿಟ್ಟು ಕಲಿಸ್ಕೊಡ್ತಾರೆ. ಸೊ ಬನ್ನಿ ನಾನು ಫಸ್ಟ್ ಇವಾಗ ಚಪಾತಿನ ಮಾಡ್ಕೋತೀನಿ. ನೋಡಿ ಕುಕ್ಕರ್ ಇಟ್ಟಿದ್ದಾಯ್ತು, ಐದು ವಿಜಿಲ್ ಆಗಬೇಕು. ಹಾಲಿನ ಕೆನೆ ಅಂತ ತೆಗ್ದಿದ್ನಲ್ವ ಅವಾಗೆ, ಹಾಲಿನ ಕೆನೆಗೆ ಒಂದು ಚಿಟಿಕೆ ಅರಶಿನ, ಕಸ್ತೂರಿ ಅರಶಿನ ಡಬ್ಬಿ ಬರುತ್ತೆ. ಸೊ ಆ ಕಸ್ತೂರಿ ಅರಶಿನ ಮತ್ತು ಅರ್ಧ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಕಲಸಿ ಪ್ಯಾಕ್ನ ಅಪ್ಲೈ ಮಾಡ್ತೀನಿ. ಇದು ಅಪ್ಲೈ ಮಾಡಿಕೊಂಡು ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳ್ಕೊಂಡು ಫಸ್ಟ್ ಅಪ್ಲೈ ಮಾಡಿಕೊಂಡು ಆಮೇಲೆ ಚಪಾತಿ ಮಾಡ್ಕೋತೀನಿ. ನೋಡಿ ಹಾಲಿನ ಕೆನೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕಣ್ಣಿನ ಸುತ್ತ ಕೂಡ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಸೊ ಒಂಚೂರು ವೇಸ್ಟ್ ಮಾಡ್ಕೋಬೇಡಿ ಹಾಲಿನ ಕೆನೆ ನಾನು ಸಿಕ್ಕಿದ್ರೆ, ಅಷ್ಟು ಎಫೆಕ್ಟಿವ್ ಆಗಿರುತ್ತೆ. ತುಂಬಾ ಫೇಸ್ ಆಗ್ಬೋದು, ಇಲ್ಲಿ ಕಣ್ಣಿನ ಸುತ್ತ ಕಪ್ಪಗೆ ಆಗಿರುತ್ತೆ, ಕೆಲವೊಬ್ರು ಮುಖ ವೈಟ್ಗಿರುತ್ತೆ, ಕಣ್ಣಿನ ಸುತ್ತ ಸೊ ತುಂಬಾ ಕಪ್ಪಿರುತ್ತೆ. ಕಂಟಿನ್ಯೂ ಆಗಿ ಒಂದು ತಿಂಗಳು ಎರಡು ತಿಂಗಳು ಯೂಸ್ ಮಾಡ್ತಾ ಬಂದರೆ ಒಂದು ಯಾವುದೇ ಕ್ರೀಮ್ ಯೂಸ್ ಮಾಡೋದೇ ಬೇಡ, ಬರೀ ಹಾಲಿನ ಕೆನೆ ಉಜ್ಕೊಂಡು ನೈಟ್ ಮಲ್ಕೊಂಬಿಟ್ರೆ ಸಾಕು, ತುಂಬಾ ಚೆನ್ನಾಗಿ ಗ್ಲೋ ಬರುತ್ತೆ. ಮತ್ತು ಎಲ್ಲ ಫುಲ್ಲು ಮಾಮೂಲಿ ನಮ್ಮ ಸ್ಕಿನ್ ಕಲರ್ ಬರುತ್ತೆ ಕಣ್ಣಿನ ಸುತ್ತ ಕೂಡ. ಸೊ ಬನ್ನಿ ಫಸ್ಟ್ ಇದನ್ನು ಚೆನ್ನಾಗಿ ಅಪ್ಲೈ ಮಾಡಿ ನೋಡ್ಬೋದು ಫ್ರೆಂಡ್ಸ್. ಫುಲ್ಲು ಒಂಚೂರು ಬೀಳ್ತೀರಾ, ನಾನು ಫುಲ್ ಫೇಸ್ಗೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಮ ಹತ್ರ ನಾನು ನಂದಿನಿ ಹಾಲೇನಾರ ತಗೊಂಬಂದರೆ ತಪ್ಪದಿರ ಹಾಲಿನ ಕೆನೆನ ತೆಗೆದು ಫೇಸ್ಗೆ ಅಪ್ಲೈನ ಮಾಡ್ಕೋತೀನಿ. ಸೊ ಇದು ಒಣಗಲಿ ಫ್ರೆಂಡ್ಸ್. ಇವಾಗ ಇದು ಒಣಗೋ ಅಷ್ಟರಲ್ಲಿ ಅಡುಗೆನ ಮುಗಿಸ್ಕೋತೀವಿ. ಗ್ಯಾಸ್ ಖಾಲಿ ಆಯ್ತು ಇವತ್ತು ಕೂಡ. ಸೊ ಒಂದು ಚಪಾತಿ ಹಿಟ್ಟು ಕೂಡ ಕಲಸಿದ್ದಾಯಿತು. ಸೊ ಬನ್ನಿ ಬೇಗನೆ ಇವಾಗ ಚಪಾತಿ ಮುಗಿಸ್ಕೋತೀನಿ. ಅಲ್ಲಿವರೆಗೂ ಫುಲ್ಲು ಚಪಾತಿ ನನ್ನ ಕೆಲಸ ಆಗೋವರೆಗೂ ಒನ್ ಅವರ್ ಆಗಲಿ ಎರಡು ಅವರ್ ಆಗಲಿ ನಾನು ಹಾಗೆ ಇಟ್ಕೋತೀನಿ. ಯಾಕಂದರೆ ಹಾಲಿನ ಕೆನೆ ಎಷ್ಟೊತ್ತು ಇಡೀ ನೈಟ್ ಇಟ್ಕೊಂಡ್ರು ಕೂಡ ತುಂಬಾ ಒಳ್ಳೆಯದು, ಅಷ್ಟೇ ಎಫೆಕ್ಟಿವ್ ಆಗಿ ನಮಗೆ ರಿಸಲ್ಟ್ ಬರುತ್ತೆ. ಸೊ ಅಷ್ಟು ಗ್ಲೋ ಕೊಡುತ್ತೆ ಫೇಸು. ಸೊ ಬನ್ನಿ ನಾನು ಫಸ್ಟ್ ಇವಾಗ ಚಪಾತಿ ಎಲ್ಲ ಮುಗಿಸಿ ಲಾಸ್ಟಲ್ಲಿ ಎಷ್ಟು ಯಾವಾಗ ವಾಶ್ ಮಾಡ್ಕೋತೀನಿ ಅದನ್ನು ಆಮೇಲೆ ತೋರಿಸ್ತೀನಿ, ಓಕೆನಾ? ಸೊ ನೋಡಿ ಫ್ರೆಂಡ್ಸ್, ಫುಲ್ಲು ಎರಡು ಅವರ್ ಆಯ್ತು ನಾನು ಫೇಸ್ ಮೇಲೆ ಅಪ್ಲೈ ಮಾಡಿ, ಫುಲ್ಲು ಟೈಟ್ ಆಗಿದೆ, ಅಷ್ಟು ಡ್ರೈ ಆಗಿದೆ, ಒಣಗಿದೆ. ಸೊ ಇವಾಗ ನೋಡ್ಬೋದು ಇಷ್ಟು ಬಿಸಿನೀರು ಇಟ್ಕೊಂಡಿದ್ದೀನಿ. ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡ್ಕೋಬೇಕು, ಯಾಕಂದರೆ ಜಿಡ್ಡು ಇರುತ್ತಲ್ವ ಇದು ಹಾಲಿನ ಕೆನೆ ಅಂದರೆ, ಸೊ ಅದಕ್ಕೋಸ್ಕರ. ಸೊ ಅಷ್ಟು ಸುಲಭವಾಗಿ ಕ್ಲೀನ್ ಆಗೋದಿಲ್ಲ ಇದು. ಸ್ವಲ್ಪ ನೀರು ಇಟ್ಕೊಂಡು ಕ್ಲೀನಾಗಿ ಒಂದು ಸ್ವಲ್ಪ ಹಿಂಗೆ ರಬ್ ಮಾಡಿ ಆಮೇಲೆ ಕ್ಲೀನಾಗಿ ನಿಧಾನಕ್ಕೆ ವಾಶ್ ಮಾಡ್ಕೋಬೇಕು, ಯಾಕಂದರೆ ತುಂಬಾ ಒಣಗಿದೆ ಅಲ್ವಾ, ಅದಕ್ಕೋಸ್ಕರ. ಮತ್ತು ಸೋಪ್ ಹಾಕಿ ವಾಶ್ ಮಾಡೋಕೆ ಹೋಗ್ಬೇಡಿ, ಹಾಗೆ ವಾಶ್ ಮಾಡಿ ಒರೆಸ್ಬಿಟ್ಟು ಮಲ್ಕೊಳ್ಳಿ. ಇನ್ನು ಬೆಳಿಗ್ಗೆ ಮಾಮೂಲಿ ಸಣ್ಣ ಸೋಪ್ ಹಾಕಿ ವಾಶ್ ಮಾಡ್ಕೊಳ್ಳಿ. ಸೊ ನೋಡ್ಬೋದು ವಾಶ್ ಮಾಡ್ತಾನೆ ಎಷ್ಟು ಗ್ಲೋ ಕಾಣಿಸ್ತಾ ಇದೆ ಅಂಥೇಳಿ.
ನೋಡ್ಬೋದು ಫ್ರೆಂಡ್ಸ್, ಕ್ಲೀನಾಗಿ ವಾಶ್ ಮಾಡಿದ್ದೀನಿ. ಸೊ ಅವಾಗ ಯಾವ ಥರ ಇತ್ತು, ಇವಾಗ ಎಷ್ಟು ನೈಸಾಗಿ ಮತ್ತು ಒಂದು ಸ್ವಲ್ಪ ಎಣ್ಣೆ ಎಣ್ಣೆ ಥರ ಅನಿಸುತ್ತೆ. ಯಾಕಂದರೆ ಹಾಲಿನ ಕೆನೆ ಎಲ್ಲ ಸ್ವಲ್ಪ ಜಿಡ್ಡು ಅಂಶ ಇರುತ್ತಲ್ವ, ಸೊ ಅದಕ್ಕೋಸ್ಕರ. ಸೊ ಬನ್ನಿ, ಕ್ಲೀನಾಗಿ ವಾಶ್ ಮಾಡಿದ್ದಾಯಿತು. ಇವಾಗ ಏನು ಮೇಕಪ್ ಏನು ಅಪ್ಲೈ ಮಾಡ್ಕೋಬಾರ್ದು. ಸೊ ಹಾಗೆ ಮಲ್ಕೊಂಡು ಬೆಳಿಗ್ಗೆ ಮಾಮೂಲಿ ಸ್ನಾನ ಮಾಡಿ ಕ್ಲೀ ಕ್ರೀಮ್ ಪೌಡ್ರ್ ಏನಾದರೂ ಹಾಕ್ಕೋಬೋದು. ನಾನು ಡಬಲ್ ಚಪಾತಿ ಹಾಕಿ ಕ್ಲೀನಾಗಿ ಅದ್ರ ಮೇಲೆ ಸಾಸ್ ಹಾಕಿ ಎರಡು ಚೀಸ್ ಸ್ಲೈಸ್ ಹಾಕಿಬಿಟ್ಟು ಮೇಲೆ ಆರೋಗ್ಯನೋ ಮತ್ತು ಇಷ್ಟು ಮಾತ್ರ ಹಾಕಿ ಚೀಸ್ ಡಬಲ್ ಚೀಸ್ ಹಾಕಿದ್ದೀನಿ. ಮತ್ತು ಅದ್ರ ಮೇಲೆ ಇನ್ನೊಂದು ಚಪಾತಿ ಇಟ್ಟು ಸೊ ನೀಟಾಗಿ ಫೋಲ್ಡ್ ಮಾಡಿ ಒಳಗಡೆ ಚೀಸ್ ಬಸ್ ಥರ ತುಂಬಾ ಚೆನ್ನಾಗಾಗತ್ತೆ, ಪಿಜ್ಜಾ ಥರ. ಒಳ್ಳೆ ಚಪಾತಿಯಿಂದ ಲಾಸ್ಟಲ್ಲಿ ಚಪಾತಿ ಮಾಡಿದ್ನಲ್ವ, ಸೊ ಅದಕ್ಕೋಸ್ಕರ ಲಾಸ್ಟಲ್ಲಿ ಒಂದು ಚಪಾತಿಗೆ ಸೊ ಈ ರೀತಿ ಮಾಡ್ಕೊಡ್ತೀನಿ. ಸೊ ಎಲ್ಲರೂ ಒಂದೊಂದು ಪೀಸ್ ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವ ಚಾಕು ಬೇಡ ಏನು ಬೇಡ, ಸುಮ್ಮನೆ ಈ ಥರ ಸೌಟಿಂದ ಕಟ್ ಮಾಡಿದ್ರೆ ಆಯಿತು. ಸೊ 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 ನೋಡಿ ಫ್ರೆಂಡ್ಸ್, ಎಷ್ಟು ಚೀಸ್ ಬಸ್ಟ್ ಆಗಿರುತ್ತೆ ಅಂದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಫುಲ್ಲು ಮೆಲ್ಟ್ ಆಗಿದೆ ಚೀಸ್. ಸೊ ನೋಡಿ ಫ್ರೆಂಡ್ಸ್, ತೋರಿಸ್ತೀನಿ ನಿಮಗೆ. ಫುಲ್ಲು ಚೀಸ್ ಹಾಕಿದ್ದೀನಿ, ಸಖತ್ ಟೇಸ್ಟಿಯಾಗಿದೆ ನೋಡಿ. ಸೊ ನಾನು ಇದ್ರ ಮುಂಚೆ ಕೂಡ ಬ್ಲಾಗ್ಸ್ ಮಾಡಿದ್ದೀನಿ ಇದರದ್ದು, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಬನ್ನಿ, ಎಲ್ಲರೂ ಒಂದೊಂದು ಪೀಸ್ ತಿಂದು ಪಾಪು ಕೂಡ ತಿನ್ನಿಸ್ತೀನಿ. ನೋಡಿ, ವೈಟ್ ವೈಟ್ ಏನು ಕಾಣಿಸ್ತಾ ಇದೆ ಅದೆಲ್ಲ ಚೀಸ್ ಮೆಲ್ಟ್ ಆಗ್ತಾ ಇರೋದು. ಸೊ ಬನ್ನಿ, ಫಸ್ಟು ಪಾಪು ತಿನ್ನಿಸ್ಬಿಡ್ತೀನಿ. ನೋಡಿ, ಇಷ್ಟೊಂದು ಚಪಾತಿ ಮಾಡಿದ್ದೀನಿ. ಸೊ ಬೆಳಿಗ್ಗೆ ಕೂಡ ಆಗುತ್ತೆ ಚಪಾತಿ ಮತ್ತು ಮಟನ್ ಸಾರು. ಫ್ರೆಂಡ್ಸ್, ಇವಾಗ ನಮ್ಮ ಮನೆಯವರೊಬ್ರು ಹಾಕ್ಕೊಂಡು ಹೋಗಿದ್ದಾರೆ. ಸೊ ನಾವೆಲ್ಲ ಇವಾಗ ಊಟ ಮಾಡಬೇಕು. ಸೊ ಎಲ್ಲ ಕೆಲಸನೂ ಆಗಿದೆ, ಊಟ ಮಾಡಿ ಟಿ ವಿ ನೋಡ್ತಾ ಊಟ ಮಾಡಿಕೊಂಡು ಮಲ್ಕೊಳ್ಳೋದಷ್ಟೆ. ಸೊ ಇವತ್ತು ನನ್ನ ಭಾನುವಾರದ ರುಟೀನ್ ಇವತ್ತಿಗೆ. ಸೊ ಇವಾಗ ಏನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಎಲ್ಲ ಕೆಲಸನೂ ಆಯಿತು. ಸೊ ಇನ್ನೇನು ಮಲ್ಕೊಳ್ಬೇಕು, ಊಟ ಕೂಡ ಆಯಿತು ಎಲ್ಲರದ್ದು. ಸೊ ಇನ್ನು ಬೆಳಿಗ್ಗೆ ಬೇಗ ಇರಬೇಕಲ್ವ, ಸೊ ಟೈಮ್ ಎಷ್ಟು ಬೇಗ ಆಗಿಬಿಡುತ್ತೆ ಅಂದರೆ ಎಷ್ಟು ಅರ್ಜೆಂಟ್ ಅರ್ಜೆಂಟು ಕೆಲಸ ಮುಗಿಸಿದ್ರು ಹನ್ನೊಂದು ಹನ್ನೆರಡು ಗಂಟೆ ಆಗೇ ಬಿಡುತ್ತೆ. ಸೊ ಏನು ಕೆಲಸ ಇಲ್ಲ ಅಂದ್ಕೊಂಡ್ರು ಎಷ್ಟೊಂದು ಕೆಲಸ ಇತ್ತು. ಸೊ ಎಲ್ಲನೂ ಮುಗಿಸಿ ಸೊ ಇವಾಗ ಮಲ್ಕೊಳ್ತಾ ಇದ್ದೀವಿ. ಸೊ ಮತ್ತೆ ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ. ಸೊ ಈ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆಗಳೆಲ್ಲನೂ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತಪ್ಪದಿರೋ ಫೇಸ್ ಮಾಸ್ಕ್ಗಳೆಲ್ಲನೂ ಯೂಸ್ ಮಾಡ್ತಾಯಿರಿ, ಓಕೆನಾ? ಬಾಯ್.